ಇಷ್ಟೆಲ್ಲ ಆದ್ಮೇಲೂ ಇದೆಲ್ಲ ಬೇಜಾನ್ ಬರ್ತಾ ಇದೆ ಮೀಡಿಯಾಗಳಲ್ಲಿ, ಹೊರಗಡೆ ಎಲ್ಲ ತುಂಬಾ ಜನ ಮಾತಾಡ್ತಾ ಇದಾರೆ. ಇಷ್ಟೆಲ್ಲ ಆದ್ಮೇಲೂ ಆ ಅಭಿಮಾನ ಯಾಕೆ dboss ಮೇಲೆ ನಿಮ್ಗೆ?
ಸರ್ ಅಭಿಮಾನ ಅಂದ್ರೆ ಅದು ಇವ್ರು ಈಗ ಬಂದ್ಬಿಟ್ಟು ಮಾತಾಡೋದಕ್ಕಿಂತ ಸರ್ ನಾವು ಹತ್ತತ್ರ ಒಂದ್ 8-9 ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದೀವಿ ಸರ್. ನಾವು ಫಿಲಮ್ ನೋಡಕ್ ಸ್ಟಾರ್ಟ್ ಮಾಡಿದ್ದೇ ಇವ್ರ ಫಿಲಮ್ ಇಂದ. ಅದು ಬಿಟ್ರೆ ನಾವು ಬೇರೆಯವ್ರ ಫಿಲಮ್ ನೋಡಲ್ಲ. ಅಂದ್ರೆ ಫಿಲಮ್ ನೋಡಿ ಇದಾಗಿಲ್ಲ. ಅದೇ ಸಂಡೇ ಟೈಮ್ ಬಂತು ಅಂದ್ರೆ ಅವ್ರ ಮನೆ ಹತ್ರ ಹೋದ್ರೆ ಹೇಳ್ತಾರೆ ಅದು ಇದು ಮಾಡಿರೋದ್ನ ಯಾರಿಗೂ ಹೇಳ್ಕೊಬಾರ್ದಂತ. ಮನೆ ಮುಂದೆ ಕ್ಯೂ ನಿಂತಿರ್ತಾರೆ ಸರ್, ಹುಷಾರಿಲ್ದೋದವ್ರು, ಕಾಲೇಜ್ ಫೀಸು ಮಕ್ಳಿಗೂ ಅದು ಇದು ಅನ್ಕೊಂಡು ಕ್ಯೂ ನಿಂತಿರ್ತಾರೆ ಸರ್. ಹೇಳ್ತಾರೆ ಅದ್ ಮಾಡಿಲ್ಲ, ಏನ್ ಒಳ್ಳೆ ಕೆಲಸ ಮಾಡೋರೆ ಅಂತ ಕೇಳ್ತಾರಲ್ಲ. ಒಂದ್ ದಿನ ಭಾನುವಾರ ಟೈಮ್ ಬಂದು ಅವ್ರ ಮನೆ ಹತ್ರ ನಿಂತ್ಕೊಂಡು ನೋಡಕ್ ಹೇಳಿ ಸರ್ ಅವ್ರನ್ನ. ಇದು ನಿಮ್ ಕಡೆಯಿಂದ ನಾನು ಒಂದ್ ಕೇಳ್ತಾ ಇದೀನಿ ಅವ್ರಿಗೆ, ಏನ್ ಒಳ್ಳೇದ್ ಮಾಡೈತೆ ಅಂತ ಕೇಳಿದಾರಲ್ಲ ಅವ್ರಿಗೆ ಇದು ಕ್ವಶನ್. ಬಂದು ಒಂದಿನ ಅವ್ರ ಮನೆ ಹತ್ರ ನಿಂತ್ಕೊಂಡು ನೀವು ನೋಡಿ, ಅವಾಗ ಏನ್ ಒಳ್ಳೇದ್ ಮಾಡಿದಾರೆ, ನಾನ್ ಏಂತ ಕೇಳ್ದೆ ಅನ್ನೋದು ನಿಮ್ಗೆ ಅರಿವಾಗುತ್ತೆ. ಬಂದ್ ಕೇಳಿ. ತಪ್ಪು ಮಾಡಿಲ್ಲ ಅಂತ ಅವ್ರಿಗೂ ನಂಬಿಕೆ ಇದೆ ಸರ್, ಅದಕ್ಕೋಸ್ಕರ ಅವರು ಓಡಾಡ್ತಾ ಇದಾರೆ. ತಪ್ಪು ಮಾಡಿಲ್ಲ ಅಂದ್ರೆ ನಮ್ ಬಾಸ್ ಹೊರಗಡೆ ಬಂದೇ ಬರ್ತಾರೆ, ಅದಂತೂ ನಿಜ. ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ತಪ್ಪು ಮಾಡಿಲ್ದವ್ರಿಗೆ ಶಿಕ್ಷೆ ಆದ್ರೆ ಅದು ಇನ್ನ ದೊಡ್ಡ ತಪ್ಪಾಗೋಗುತ್ತೆ. ನಾವ್ ಹೇಳ್ತಿರೋದು ಇಷ್ಟೇನೆ, ಅಭಿಮಾನಿಗಳಾಗಿ ಕಾಮನ್ ಪರ್ಸನ್ ಕೇಳಿದ್ರು ಕೂಡ ಅವ್ರು ಹೇಳೋದು ಇದೊಂದೇ ಮಾತು, ತಪ್ಪಾಗಿದ್ರೆ ಶಿಕ್ಷೆ ಆಗ್ಬೇಕು. ಅದು ಬಿಟ್ಟು ತಪ್ಪಾಗಿಲ್ಲದವ್ರಿಗೆ ಶಿಕ್ಷೆ ಆದ್ರೆ ನಮ್ ಜನಗಳನ್ನು ತಡೆಯಲ್ಲ ಸರ್. ಅವ್ರೇನು ನಾರ್ಮಲ್ ಜನಗಳಿಗೇನೆ ಆದ್ರೆ ಬಿಡ್ತಾ ಇಲ್ಲ. ಈ ನ್ಯೂಸ್ ಚಾನಲ್ ಅವ್ರು ಹೇಳ್ತಾ ಇದಾರೆ ರೇಣುಕಾ ಸ್ವಾಮಿ ಅವ್ರನ್ನ ಕರೆಸಿ ಕೊಂದ್ರು ಕೊಂದ್ರು ಅಂತ. ಅವ್ರೇನು ದೇವ್ರ ಸರ್? ಅವ್ನ್ ಮಾಡಿದ ಎಂತ ಕೆಲಸ ಸರ್?
ಏನ್ ಮಾಡಿದ್ರು, ಏನೇನ್ ಮಾಡಿದ್ರು ಅಂತ ನಿಮ್ ಮಾಹಿತಿ ಇದೆ.
ಅದೇ ಈ ಮೆಸೇಜ್ ಮಾಡೋದು, ಅಶ್ಲೀಲ ಫೋಟೋಗಳು ಕಳ್ಸೋದು, ಅದೆಲ್ಲ ಎಂತಕ್ ಸರ್ ಮಾಡಿದ್ರು? ಅವ್ರ ಅದ್ ಮಾಡಿಲ್ಲ ಅಂದಿದ್ರೆ ಈ ತರ ಆಗ್ತೈತಾ? ಅದೇ ಅವ್ರ ಮನೆ ಹೆಣ್ಣು ಮಕ್ಳಿಗೆ ಯಾರಾದ್ರೂ ಬೇರೆಯವ್ರು ಮಾಡಿದ್ರೆ ಅವ್ರು ಸುಮ್ನೆ ಇರ್ತಿತ್ತ ಸರ್? ಈಗ ಅವ್ರು ಹೇಳ್ತಾ ಇದಾರಲ್ಲ, ಬರೀ ದರ್ಶನ್ ಅವ್ರ ಮಾತ್ರ ತೋರಿಸ್ತಾ ಇದಾರಲ್ಲ, ಅದೇ ಮಿಸ್ ಆಗಿ ಅವ್ರ ಮನೆಯವ್ರಿಗೆ ಯಾರಿಗಾರು ಒಬ್ರು ಕಳ್ಸಿದಿದ್ರೆ ಇದೇ ತರ ನ್ಯೂಸ್ ಚಾನಲ್ ಅವ್ರು ಕೂತ್ಕೊಂಡು ಬಂದು ಅವ್ರು ಹಂಗೆ ಮಾತಾಡ್ತಾ ಇದ್ರ ಸರ್, ಲೈವ್ ಟೆಲಿಕಾಸ್ಟ್ ಮಾಡ್ತಿದ್ರ ಸರ್. ಅದ್ ಅರ್ಥ ಮಾಡ್ಕೋಬೇಕಲ್ಲ ಸರ್. ಹೆಣ್ಮಕ್ಳು ಯಾವತ್ತಿದ್ರು ಹೆಣ್ಮಕ್ಳೇನೆ ಸರ್. ಓ ಪಕ್ಕದ ಮನೆಯವ್ರಾದ್ರೂನು ಹೆಣ್ಮಕ್ಳೇನೆ, ಇನ್ನೊಬ್ರ ಮನೆಯವರಾದ್ರೂ ನಮ್ಮ ಮನೆಯವರಾದ್ರೂ ಒಂದೇನೆ. ಮರ್ಯಾದೆ ಅನ್ನೋದು ಒಂದೇ ಅಲ್ವಾ ಸರ್? ಅದ್ ಅರ್ಥ ಮಾಡ್ಕೋಬೇಕಲ್ವಾ?
ಅಲ್ಲ, ಈಗ ರೇಣುಕಾ ಸ್ವಾಮಿ ಇದೆಲ್ಲವನ್ನು ಕೂಡ ಮಾಡ್ದ, ಮೆಸೇಜ್ ಕಳ್ಸೋದು ಇದೆಲ್ಲವನ್ನು ಕೂಡ ಮಾಡ್ದ. ಆದ್ರೆ ದರ್ಶನ್ ಸರ್ ಇದೇನ್ ದೊಡ್ಡ ಮ್ಯಾಟರ್ ಆಗಿ ತಗೋಬೇಕಾಗಿರ್ಲಿಲ್ಲ, ಎಲ್ಲ ಒಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ರು ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಅವರೇ ಏನು ಕಾನೂನು ಮುಖಾಂತರ ನೋಡ್ಕೊಳ್ತಿದ್ರು ಅಂತ ತುಂಬಾ ಮಾತುಗಳು ಕೇಳಿ ಬರ್ತಾ ಇದೆ.
ಇಲ್ಲ ಸರ್, ಅವರು ಕರೆಸಿದ್ದು ಅದೇ ತರ ಸರ್, ವಾರ್ನಿಂಗ್ ಮಾಡಿ ಹಿಂಗೆಲ್ಲ ಮಾಡಬೇಡಿ ಅಂತ ಹೇಳ್ಬಿಟ್ಟು ಕಳ್ಸಕ್ಕೇನೆ ಮಾಡಿರೋದು. ಅದು ಏನೋ ಬೈ ಮಿಸ್ಟೇಕ್ ಹಿಂಗಾಗಿದೆ. ಈಗ ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು. ಅದ್ನೇನೆ ಜಿದ್ದು ಸಾಧಿಸೋದು ತಪ್ಪು ಸರ್ ಅದು. ಈಗ ಯಾರು ಬೇಕು ಬೇಕು ಅಂತ ಒಬ್ಬರನ್ನ ಸಾಯ್ಸಕ್ ಹೋಗಲ್ಲ ಸರ್. ಆ ತರ ಇದ್ದಿದ್ರೆ ಎಷ್ಟ್ ಈಗ ಈ ಸಾಯಿಸಿರೋರ್ಗೆಲ್ಲರಿಗೂ ಶಿಕ್ಷೆ ಕೊಡ್ತಾರ ಸರ್ ಇವ್ರು ನ್ಯೂಸ್ ಚಾನಲ್ ಅವರು.
ಈಗ ಅಂತಾರಲ್ಲ, ಆ ಕಾಲೇಜಲ್ಲಿ ಹೋಗ್ಬಿಟ್ಟು ನೇಹನ್ ಅವ್ರನ್ನ ಚುಚ್ಚಿ ಸಾಯಿಸಿದ್ರು, ಅವ್ರಿಗೆ ಏನ್ ಕೊಟ್ರು ಸರ್?
ಹ್ಮ್ ಹ್ಮ್
ಏನ್ ಶಿಕ್ಷೆ ಕೊಡ್ಸಿದ್ರು ಸರ್? ಪಬ್ಲಿಷ್ ಆಯ್ತಾ ಸರ್ ನ್ಯೂಸ್ ಅಲ್ಲಿ ಇದು? ಒಂದಿನ ಆ ಚುಚ್ಚಿದ ಟೈಮಲ್ಲಿ ಒಂದ್ ಅಷ್ಟು ವಿಡಿಯೋ ಹಾಕ್ಬಿಟ್ರು, ಬಿಟ್ಬಿಟ್ರು. ಈಗ ಏನ್ ತಗೊಂಡಿದ್ದಾರೆ? ಅಲ್ಲಿ ದರ್ಶನ್ ಸರ್ ಇದ್ದಾರೆ, TRP ಬರುತ್ತೆ ಅನ್ನೋದು ಒಂದೇ ಒಂದ್ ಕಾರಣಕ್ಕೋಸ್ಕರ ಅವ್ರನ್ನ ತಗೊಂಡ್ ಕುಂತಿದ್ದಾರೆ. ಅದೇ ಬೇರೆ ಜನಗಳ್ದಾದಾಗ್ಲೂ ಹಂಗೆ ಎತ್ಲಿ ಧ್ವನಿ, ಅದಾಗಲ್ಲಲ್ಲ. ನ್ಯಾಯ ಎಲ್ಲರಿಗೂ ಒಂದೇ ತರ ಇರ್ಬೇಕು ಸರ್. ಇಲ್ಲಿ ಸಂವಿಧಾನದಲ್ಲಿ ಬರ್ದಿದ್ದಾರೆ ಎಲ್ಲಾರನ್ನೂ ಒಂದೇ ತರ ನೋಡ್ಬೇಕು ಅಂತ, ನೋಡ್ಲಿ ಅದು. ಅದ್ ಬಿಟ್ಟು ಕಾಮನ್ ಪರ್ಸನ್ ಒಂಥರ, ಸೆಲೆಬ್ರಿಟಿಗಳಿಗೊಂಥರ, ರಾಜಕಾರಣಿಗಳಿಗೊಂಥರ ಮಾಡೋದ್ ತಪ್ಪು ಸರ್ ಅದು.
ಈಗ dboss ಅವ್ರ ಮೇಲೆ ತುಂಬಾ ಜನ ಏನು ಮೀಡಿಯಾದಲ್ಲಿ ಕೂತ್ಕೊಂಡು ಕೂತ್ಕೊಂಡು ಎಲ್ಲಂದ್ರಲ್ಲಿ ನಿಂತ್ಕೊಂಡು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನನ್ಗೆ ಹಂಗ್ ಮಾಡ್ಬಿಟ್ಟ ದರ್ಶನ್, ಹಿಂಗ್ ಮಾಡ್ಬಿಟ್ಟಿದ್ದ ದರ್ಶನ್, ಹಿಂಗ್ ಅದನ್ನೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್ ಅದನ್ನೆಲ್ಲ ಮಾತಾಡಂಗಿದ್ರೆ ಅವರು ಹೊರಗಡೆ ಇದ್ದಾಗ ಅವ್ರು ಆ ಕಡೆ ಕೂತಿರ್ಬೇಕು, ಇವ್ರು ಈ ಕಡೆ ಕೂತಿರ್ಬೇಕು.
ತುಂಬಾ ಜನ
ಕೇಳೋರು ಆಪೋಸಿಟ್ ಅಲ್ಲಿ ಕೂತ್ಕೊಂಡು ಈ ತರ ನೀವು ಮಾಡಿದ್ರಿ ಏನ್ ತಿಕ್ ಮಾಡಿದ್ರಿ ಅಂತ ಡೈರೆಕ್ಟ್ ಆಗಿ ಕೇಳಿ. ಅವ್ರು ಒಳಗಡೆ ಹೋಗಾದ್ಮೇಲೆ ಕೇಳೋದು ಏನ್ ತಪ್ಪು, ಏನ್ ಪ್ರಯೋಜನ ಸರ್? ಈಗ ನಾನ್ ನಿಮ್ಗೆ ಕೇಳ್ತೀನಿ, ಈಗ ನೀವು ನನ್ಗೇನೋ ಮಾಡಿದ್ದೀರಾ, ನಾನ್ ನಿಮ್ಮ ಹತ್ರ ಕೇಳ್ಬೇಕಾ ಇಲ್ಲೆಲ್ಲಾರ ಚಾನಲ್ ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಮಾಡ್ಬಿಟ್ರೆ ನನ್ಗೆ ಅಂತ ಕೇಳ್ಬೇಕಾ sir?
Direct face to face ಮಾತಾಡ್ಬೇಕು.
Face to face ಮಾತಾಡಿದ್ರೆ ಅಲ್ಲೇ ಕ್ಲಿಯರ್ ಆಯ್ತು, ಕರೆಕ್ಟ್ ಅಲ್ವಾ? ಈಗ ತಪ್ಪಿದ್ರೆ ನಾನ್ ಸಾರಿ ಕೇಳ್ತೀನಿ ನಿಮ್ಗೆ, ತಪ್ಪಿಲ್ಲ ಅಂದ್ರೆ ಏನ್ ತಿಕ್ಕಪ್ಪ ನನ್ ಮೇಲೆ ಈ ಆಪಾದನೆ ಮಾಡ್ತೀನಿ ಅಂತ ನಾನು ನಿಮ್ಗೆ ಡೈರೆಕ್ಟ್ ಆಗಿ ಅಲ್ಲೇ ಕೇಳ್ತೀನಿ, ಕರೆಕ್ಟ್ ಅಲ್ಲ ಸರ್?
ಇವಾಗ dboss ಅವ್ರ ಅಭಿಮಾನಿಗಳು ತುಂಬಾ ಅಂದ್ರೆ ತುಂಬಾ ಜನ ನೊಂದ್ಕೊಂಡಿದ್ದಾರೆ. ಈಗ ಚನ್ನಪಟ್ಟಣದಲ್ಲಿ ಒಬ್ಬ ವ್ಯಕ್ತಿ ಸತ್ತು ಹೋಗಿದ್ದಾನೆ ಅನ್ನೋ ಮಾಹಿತಿನೂ ಕೂಡ ಇದೆ.
ಹೌದು ಸರ್, ಅವರು ಅಭಿಮಾನಿ 3 ದಿನನೇನೋ ಉಪವಾಸ ಇದ್ದು ತೀರೋಗ್ಬಿಟ್ಟಿದ್ದಾರೆ. ಅದೇ ನಮ್ ಬಾಸು ಹೇಳೋದು ಒಂದೇನೆ, ಈ ತರ ಎಲ್ಲ ಮಾಡ್ಬೇಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಏನ್ ಮಾಡೋಣ, ಅಭಿಮಾನ. ಈಗ ಸರಿ ಸರ್, ಒಪ್ಕೊಳ್ಳೋಣ ಸರ್, ಈಗ ಅದೆಲ್ಲ ಆಯ್ತಲ್ವಾ, ಇವ್ರು ದರ್ಶನ್ ಅವ್ರನ್ನೇ ತೋರಿಸ್ತಾ ಇದಾರೆ. ಈಗ ಆ ಹುಡ್ಗ ತೀರೋದ ಉಪವಾಸ ಇದ್ದು, ಅದನ್ನ ತೋರ್ಸ್ಬೋದಿತ್ತಲ್ಲ, ತೋರಿಸ್ತಾ ಇದಾರೆ ಸರ್, ಅದು ಓಕೆ. ಆರೋಪಿ ಯಾರೋ ಅನುನೋ ಯಾರೋ ಅವ್ರ ಅಪ್ಪ ಹಾರ್ಟ್ ಅಟ್ಯಾಕ್ ಆಗ್ತಿರೋದು, ಅವ್ರು ತೋರ್ಸಿದ್ರ ಸರ್, 2 ನಿಮಿಷ ತೋರ್ಸಿದ್ರು, ಆಮೇಲೆ ಸ್ಟಾಪ್ ಮಾಡಿದ್ರು. ಯಾಕೆ? ಅದೊಂದ್ ಜೀವ ಅಲ್ವಾ? ಅದೆಂತಿಗ್ ಅದೇ ಅವ್ರ ಹೆಂಗ್ ಸತ್ರು? ಇವ್ರುಗಳು ಇಲ್ದೋದ್ನ ನ್ಯೂಸ್ ಆಗಿದ್ಕೆ ತಾನೇ ಅವರು ಹಾರ್ಟ್ ಅಟ್ಯಾಕ್ ಆಗೋದ್ರು. ತೋರ್ಸಕ್ಕೂ ಮೊದ್ಲೇನೆ ಸರ್ ಅವರು ಚೆನ್ನಾಗಿ ಓದ್ಕೊಂಡ್ ಬಂದಿರ್ತಾರೆ ಅನ್ನೋದು ನಮಗ್ ಗೊತ್ತು. ಇಲ್ಲಿ ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂದ್ರೆ ಸುಮ್ನೆ ನಾನು ನೀವು ಹೋಗಿ ಮಾಡಕ್ ಆಗಲ್ಲ. ಆದ್ರೆ ಅಲ್ಲಿ ಹೋಗಿ ಕೂತ್ಕೊಂಡ್ ಮೇಲೆ ಏನ್ ಮಾತಾಡ್ತೀನಿ ಅನ್ನೋದ್ರ ಮೇಲೆ ತಲೆಯಲ್ಲಿ ಇಟ್ಕೊಂಡು ಆಮೇಲೆ ಮಾತಾಡ್ಬೇಕು. ಅದ್ರಿಂದ ಎಷ್ಟ್ ಜನಕ್ಕೆ ಒಳ್ಳೇದಾಗತ್ತೆ, ಎಷ್ಟ್ ಜನಕ್ಕೆ ಕೆಟ್ಟದಾಗತ್ತೆ ಮಾತಾಡೋದ್ರಲ್ಲಿದೆ.